ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ ಚಾನಲ್ಗೆ ನಮ್ಮ ವಿಡಿಯೋಗೆ ಸ್ವಾಗತ. ಸಾಮಾನ್ಯವಾಗಿ ನಾವು ವಿಡಿಯೋಗಳು ಮಾಡ್ತಾ ಇರ್ಬೇಕಾದ್ರೆ ಸುಮಾರು ಗಮನಿಸಿರ್ತೀವಿ, ಎಲ್ಲ ಕ್ರಾಪ್ಗಿಂತ tomato ಕ್ರಾಪ್ ಬಗ್ಗೆ ಡೀಟೇಲ್ಸ್ ಕೊಡುವಾಗ ಸ್ವಲ್ಪ ಎಕ್ಸ್ಟ್ರಾನೇ ವ್ಯೂಸ್ ಬರುತ್ತೆ. ಕಾರಣ ಏನಂತ ಗೊತ್ತಿಲ್ಲ, ಅದು ರೈತರಿಗೆ tomato ಮೇಲೆ ಇರ್ತಕ್ಕಂಥ ಕ್ರೇಜ್ ಇರ್ಬೋದು ಅಂತ ಅನ್ಕೊಂತೀನಿ. ಯಾವುದೇನೇ ಇರಲಿ, ಈಗ ನಾವು ಸಾಮಾನ್ಯವಾಗಿ tomato farming ಬಗ್ಗೆ ಎಲ್ಲ ವಿಡಿಯೋಸ್ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀವಿ. ಇವತ್ತು ಬಂದಿರೋ ಫಾರ್ಮಿಂಗಲ್ಲಿ ವಿಶೇಷವಾಗಿ ಒಂದು ಅಂಶನ ಗಮನಿಸಿದ್ದೀವಿ. ಅದು ಯಾವ ರೀತಿ ಅಂಶ ಅಂದರೆ, ನೀವು ಲಾಸ್ಟ್ವರೆಗೂ ನೋಡಿದ್ರೆ ವಿಡಿಯೋ ಕರೆಕ್ಟಾಗಿ ಅಂದರೆ ಅರ್ಥ ಆಗುತ್ತೆ. ಫಸ್ಟ್ ನೀವು ಸ್ಕಿಪ್ ಮಾಡಿ ಜಂಪ್ ಮಾಡಿ ಜಂಪ್ ಮಾಡಿ ನೋಡಿದ್ರೆ ಮಾಲೂರಿಂದ ಬೆಂಗಳೂರಿಗೆ ರೂಟ್ ಯಾವುದು, ಬೆಂಗಳೂರಿಂದ ಮಾಲೂರಿಗೆ ಹೊಸಕೋಟೆಗೆ ರೂಟ್ ಯಾವುದು, ಎಲ್ಲ ಮಾಹಿತಿಗಳು ಗೊತ್ತಾಗೋದಿಲ್ಲ. ಅದಕ್ಕೆ ಕಂಟಿನ್ಯೂಸ್ ಆಗಿ ಸ್ಟಾಪ್ ಬೈ ಸ್ಟಾಪ್ ಡೀಟೇಲ್ಸ್ ಗೊತ್ತಿರುತ್ತಲ್ಲ, ಆ ರೀತಿ ನೋಡಿ. ಇವತ್ತು ಬಂದರೆ ನಾವು ಫಾರ್ಮಿಂಗಲ್ಲಿ ವಿಶೇಷ ಅಂದರೆ ಗಿಡ ನೆಡುವ ವಿಧಾನ ಹಾಗೂ ಕೊಟ್ಟಿರೋ ಡಿಸ್ಟೆನ್ಸು ಮತ್ತು ಗೂಟದಿಂದ ಗೂಟಕ್ಕೆ ಡಿಸ್ಟೆನ್ಸು ಮತ್ತು ಈ ರೀತಿ ಕೊಡೋದ್ರಿಂದ ಏನು ಬೆನಿಫಿಟ್ ಇದೆ, ಎಲ್ಲ ಮಾಹಿತಿಗಳು ಚಿಕ್ಕದಾಗಿದ್ರೂ ನಮ್ಮ ರೈತರಿಗೆ ತುಂಬ ದೊಡ್ಡ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಈಗ ಪ್ರಾರಂಭದಿಂದ ಹೋಗೋಣ. ಸಾಲಿಂದ ಸಾಲಿಗೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ, 4 ಅಡಿ 5 ಅಡಿ ಅಂತರ ಕೊಡ್ತಾರೆ, ಒಬ್ಬೊಬ್ಬರು ರೈತರು 6 ಅಡಿ ಅಂತರ ಕೊಡ್ತಾರೆ. ಆದರೆ ಇಲ್ಲಿ ನಾವು ನೋಡಿರೋ ತೋಟದಲ್ಲಿ 4.5ರಿಂದ 4.75 ಅಂದರೆ 5 ಅಡಿ ಒಳಗಡೆನೆ ಡಿಸ್ಟೆನ್ಸ್ ಇದೆ. ಇಲ್ಲಿ ಗಿಡದಿಂದ ಗಿಡಕ್ಕೆ ಕೊಟ್ಟಿರ್ತಕ್ಕಂಥ ಡಿಸ್ಟೆನ್ಸ್ ವಿಶೇಷ. ಸಾಮಾನ್ಯವಾಗಿ ನೋಡಿ, ಇಲ್ಲಿ ಈಗ ನೀವು 1.5 ಅಡಿಗೆ ಒಂದು ಗಿಡ ನಾಟಿ ಮಾಡಿರ್ತೀರ. ಇಲ್ಲಿ ನೋಡಿ 1.5 ಅಡಿಗೆ ಒಂದು ಗಿಡ ಅಂದರೆ ನೋಡಿ ಇಲ್ಲಿ ಈ ರೀತಿ ಇದೆ. ಒಂದು ಗಿಡ ಆದಮೇಲೆ ಒಂದು ಹೋಲ್ ಖಾಲಿ ಇದೆ. ಮತ್ತೆ ಪ್ರತಿಯೊಂದು ಈಗ ಡೌಟ್ ಇದ್ರೆ ನೋಡಿ ಈ ಕಡೆ ತೋರಿಸ್ತೀನಿ, ಇಲ್ಲಿ ತೋರಿಸ್ತಾರೆ, ಇಲ್ಲೊಂದು ಖಾಲಿ ಇದೆ ಹೋಲು, ಮತ್ತೆ ಈ ಕಡೆ ಇಲ್ಲೊಂದು ಖಾಲಿ ಇದೆ. ಈ ರೀತಿ ಗಿಡ ಬಿಟ್ಟು ಗಿಡ ಅದು ತೋರಿಸ್ತಾರೆ. ಆ ಕಡೆ ಪಕ್ಕ ಸಾಲು ಚೆನ್ನಾಗಿ ನೋಡಿ, ಅಲ್ಲಿ ವೀಕ್ಷಕರು ಗಮನಿಸಿ ನಮ್ಮ ರೈತರು, ಅಲ್ಲಿ ಒಂದು ಗಿಡ ಸೆಂಟ್ರಲ್ ಇದೆ, ಆ ಕಡೆ ಈ ಕಡೆ ಒಂದು ಗಿಡ ಖಾಲಿ ಇದೆ. ಇದೇ ವಿಶೇಷ. ಕಾರಣ ಏನು ವಿಶೇಷ ಅಂದ್ರೆ ಅದು ಗಿಡ ಸತ್ತೋಗಿರೋದಲ್ಲ, ನಾಟಿ ಮಾಡಿರೋದನ್ನೇ ತಪ್ಪಿಸಿರೋದು. ಕಾರಣ ಏನಂದ್ರೆ ಈಗ 3 ಅಡಿಗೆ ಒಂದು ಗಿಡ ನಾಟಿ, ಆಲ್ಮೋಸ್ಟ್ 3 ಅಡಿಗೆ ಒಂದು ಗಿಡ ಇದೆ. ಈ 3 ಅಡಿ ಗಿಡದಿಂದ ಸಾಮಾನ್ಯವಾಗಿ ಏನಿರುತ್ತೆ, ಇವಾಗ ನಾವು ಸಂತೆನಲ್ಲಿ ಅಥವಾ ಜಾತ್ರೆನಲ್ಲಿ ಹೋದಾಗ 1,000 ಜನ ಸೇರ್ಕೊಂಡ್ರೆ ಏನಾಗುತ್ತೆ, ಉಸಿರಾಡೋದಕ್ಕೂ ಕಷ್ಟ ಆಗ್ಬಿಡುತ್ತೆ, ಮೈ ಕೈ ಎಲ್ಲ ಬೆವರು ಕಿತ್ಕೊಬಿಡುತ್ತೆ. ಅದೇ ನಾವು ಬೈಲಲ್ಲಿ ಒಬ್ಬರೇ ನಿಂತ್ಕೊಂಡಿರ್ಬೇಕಾದ್ರೆ ಏನಾಗಿರುತ್ತೆ, ಸುತ್ತಮುತ್ತ ಗಾಳಿ ಹೊಡಿಯುತ್ತೆ, ತಣ್ಣಗೆ ಆರಾಮಾಗಿರುತ್ತೆ. ಇದೇ ಬೆಸ್ಟ್ ಎಕ್ಸಾಂಪಲ್ ಬೆಳೆನಲ್ಲಿ ನಾವು 5 ನಿಮಿಷ ನಿಂತ್ಕೊಳ್ಳೋದಕ್ಕೇನೆ ಅಲ್ಲಿ ಬೆವರು ಕಿತ್ಕೊಂಡ್ರೆ ಒಂದು ಬೆಳೆನಲ್ಲಿ ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಅಂತರ ಸರಿಯಾಗಿ ಕೊಡದೇ ಇದ್ದವಾಗ ಕ್ರಾಪ್ ಯಾವ ರೀತಿ ಸೆಟ್ ಆಗುತ್ತೆ ಅಂದ್ಬಿಟ್ಟು ನಿಮಗೆ ಸಾಮಾನ್ಯವಾಗಿ ಗೊತ್ತಾಗ್ಬೋದು. ಸಿಂಪಲ್ ಇದೊಂದ್ರಲ್ಲೇನೆ ಲಾಜಿಕ್ಕು ನಮ್ಮ ಫಾರ್ಮರ್ಸ್ಗೆ ಸಿಗುತ್ತೆ. ಈ ರೀತಿ ಒಂದು ಗಿಡ ನಾಟಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸುತ್ತನೂ ನೋಡಿ ಇಲ್ಲಿ ಗಮನಿಸಿ, ಇಲ್ಲಿ ಸುತ್ತನೂ ಸ್ಪೇಸ್ ಇದೆ. ಈ ಕಡೆ 360 ಡಿಗ್ರಿ ಅಂತೀರಲ್ವಾ, ಈ ಸುತ್ತಮುತ್ತನೂ ನೋಡಿ ಗಾಳಿ ಯಾವ ರೀತಿ ಇದೆ ಅಂತ. ಇನ್ನು ಫ್ರೂಟ್ ಸೆಟ್ಟಿಂಗ್ ಬಗ್ಗೆ ಕೇಳ್ಬೇಕಾದ್ರೆ ನೋಡ್ಬೇಕು, ಹೇಳ್ಬೇಕಾಗೇ ಇಲ್ಲ. ಸೆಟ್ಟಿಂಗ್ ಅಂತೂ 100% ಚೆನ್ನಾಗಾಗಿದೆ. ನಮಗೆ ಫೋನಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ, ಯಾಕೆಂದರೆ ಇನ್ನು ಕಾಯಿಗಳ ಗಾತ್ರ ಚಿಕ್ಕದಾಗಿದೆ. ಸೆಟ್ಟಿಂಗ್ ಆದಮೇಲೆ ಇದೇ ತೋಟನ ಬೇಕಾದರೆ ಅಂದರೆ ನಮಗೆ ಅವೈಲೇಬಿಲಿಟಿ ಇದ್ದರೆ ಕಾಯಿ ಬಂದಾಗ ತೋರಿಸ್ತೀವಿ. ಸದ್ಯಕ್ಕೆ ಇದ್ರ ಕೊಟ್ಟಿರೋ ಸ್ಪೇಸ್ ವಿಶೇಷವಾಗಿ ಅಂತ ಅನ್ನಿಸ್ತು, ಅದ್ರ ಬಗ್ಗೆ ಹೇಳೋಣ. ಈಗ ನೆಕ್ಸ್ಟು ಬಂದು ಬೆಡ್ ಪ್ರಿಪ್ರೇಷನ್ನು ಮತ್ತು ಇದೆಲ್ಲ ಆಯಿತು. ಇದು ಮತ್ತು ವೆರೈಟಿ ಬಂದು ಬಾಹು ಅಂತ ನಿಮಗೆ ಗೊತ್ತಿರ್ಬೋದು. ಸಾಮಾನ್ಯವಾಗಿ ಬಾಹು ಅಂದರೆ ವಿಶೇಷವಾಗಿ ಬೇಸಿಗೆಯಲ್ಲಿ ಮಾಡಿರ್ತಕ್ಕಂಥ ಬೆಳೀತಕ್ಕಂಥ ತಳಿ ಅಂತ. ಇತ್ತೀಚೆಗೆ ನಮ್ಮ ಕಮೆಂಟಲ್ಲಿ ಯಾರೋ ಒಬ್ರು ಕೇಳಿದರು, ಫೆಬ್ರವರಿಯಿಂದ ಈಚೆ ಮಾಡಿರೋದು, ಫೆಬ್ರವರಿಲಿ ಕೋಲ್ಡ್ ಸೀಸನ್ ಇರುತ್ತೆ, ಅದರಲ್ಲಿ ಎಲ್ಲ ಬೆಳೆದ್ಬಿಟ್ಟಿರ್ತಾರೆ, ಏಪ್ರಿಲಲ್ಲಿ ನಾಟಿ ಮಾಡಿರೋದನ್ನ ತೋರಿಸಿ ಅಂತ ಹೇಳಿದ್ರು. ಇದು ಆಲ್ಮೋಸ್ಟ್ ಬೇಸಿಗೆನಲ್ಲೇ 100% 35 ಡಿಗ್ರಿ ಇದ್ದಾವಾಗಲೂ ನಾಟಿ ಮಾಡಿರೋದು ಯಾವ ರೇಂಜ್ಗೆ ಇದೆ ಅಂತ ಹೇಳ್ಬೋದು, ಕೇವಲ 1.5 ತಿಂಗಳ ಕೃಷಿನಲ್ಲಿ. ಮತ್ತು ಇನ್ನು ಮಾಮೂಲಿ ಗೊತ್ತೇ ಇರುತ್ತೆ, ಇದಕ್ಕೆ tomato ಗುಟ್ಟುಗಳು ಪೋಲ್ಸ್ಗಳು ಹಾಕ್ಕೊಂತಾರೆ. ಈ ಪೋಲ್ಸ್ ಆಲ್ರೆಡಿ ಆಲ್ಮೋಸ್ಟ್ ಈಗ 40 ರೂಪಾಯಿ ರೀಚ್ ಆಗಿಬಿಟ್ಟಿದೆ. ಇದು ತುಂಬ ಕಾಸ್ಟ್ ಆಗ್ತದೆ tomato ಫಾರ್ಮಿಂಗಲ್ಲಿ. ಮತ್ತು ಈ ಥರ ಕ್ರಾಸ್ ಹಾಕೊಂಡು ಮಾಡಬೇಕು, ಮತ್ತು ಇಲ್ಲಿ ಬಳ್ಳಿಗಳನ್ನ ಕಟ್ಸೋದು ಅಷ್ಟೇ, ಈ ಕಡೆ ಆ ಕಡೆ ಸಪ್ರೇಟಾಗಿ ಮಾಡಬೇಕು. ಮತ್ತು ನೀವು ಸಾಲಿನ ಗಿಡದಿಂದ ಗಿಡಕ್ಕೆ ಅಂತರ ದೂರ ಕೊಟ್ಬಿಟ್ಟು ಮತ್ತು ಇಲ್ಲಿ ದಾರನ ಒಂದ್ ಹತ್ರ ಎಳೆದ್ಬಿಟ್ರು ಆಗ ನೀವು ಮಾಡಿರ್ತಕ್ಕಂಥದ್ದು ಅಂದರೆ ಈ ಶ್ರಮ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಅದರಿಂದ ಏನು ಮಾಡಬೇಕು, ಗಿಡದ ಗಿಡಕ್ಕೆ ಅಂತರ ಕೊಟ್ಟಿರೋದ್ರೂ ಹಂಗೆ ಸ್ಪೇಸನ್ನು ಮೇಲಕ್ಕೆ ಅದೇ ಥರನೇ ತಗೊಂಡೋಗ್ಬೇಕು. ಅಂದರೆ ಈಗ ಎಲ್ಲ ಒಂದಕ್ಕೊಂದು ಸೇರ್ಸ್ಮೋದು ಏನಾಗುತ್ತೆ, ಮತ್ತೆ ಕೈ ಕೈ ಚಪ್ಪಾಳೆ ಹೊಡೆದಾಗ ಹತ್ರ ಸೇರ್ಕೊಂಡ್ರೆ ಕೈ ಒಳಗಡೆ ಬೆವರು ಕಿತ್ಕೊಳುತ್ತಲ್ವ, ಸೇಮ್ ಅದೇ ರೇಂಜ್ಗೆ ಇಲ್ಲೂ ಆಗುತ್ತೆ. ಆದ್ರಿಂದ ನೀವು ಗಿಡದ ಗಿಡಕ್ಕೆ ಸ್ಪೇಸು ಅಷ್ಟೇ ಇಂಪಾರ್ಟೆಂಟು, ಮತ್ತು ಮೇಲ್ಗಡೆ ತಗೊಂಡೋಗಿ ಬಳ್ಳಿನ ತಗೊಂಡೋಗ್ಬೇಕಾದ್ರೂ ಅಷ್ಟೇ ಇಂಪಾರ್ಟೆಂಟ್ ಸ್ಪೇಸ್ ಕೊಡಬೇಕು. ಇದರಿಂದ ಏನಾಗುತ್ತೆ, ಔಷಧಿ ಸ್ಪ್ರೇನು ಕರೆಕ್ಟಾಗಿ ಆಗುತ್ತೆ, ಗಾಳಿ ವಾತಾವರಣ ಚೆನ್ನಾಗಿರುತ್ತೆ, ಮತ್ತು ಎಲ್ಲ ರೀತಿ ಫ್ರೂಟ್ ಸೆಟ್ಟಿಂಗು 360 ಡಿಗ್ರಿ ಅಂದರೆ ಗಿಡದ ಸುತ್ತನೂ ನೀವು ಗಮನಿಸ್ಬೋದು ಬೇಕಿದ್ರೆ. ಈಗ ನೀವು ನೋಡ್ತಾ ಇರಬೇಕಾದ್ರೆ ತೋಟ ಎಲ್ಲನೂ ಒಂದೇ ರೀತಿಯೇ ಇದೆ. ಇದರಿಂದ ರೋಗಗಳು ಕಂಟ್ರೋಲ್ ಆಗುತ್ತೆ, ಮತ್ತು ಫ್ರೂಟ್ ಸೆಟ್ಟಿಂಗು ಚೆನ್ನಾಗಾಗುತ್ತೆ. ಮತ್ತು ಒಂದು ಗಿಡದಲ್ಲಿ 4 ಕಡೆ ರೌಂಡ್ ಅಂತಿರಲ್ಲ, 4 ಕಡೆ ಅಷ್ಟೇ ಚೆನ್ನಾಗಿ ಇಳುವರಿ ಸೆಟ್ ಆಗೋದನ್ನ ನೀವು ನೋಡ್ಬೋದು. ಇದು ವಿಶೇಷವಾಗಿ ಅಂತ ಅನ್ಸ್ತು ಈ ಪಾಯಿಂಟ್ನ ಇಟ್ಕೊಂಡು. ಸಾಮಾನ್ಯವಾಗಿ ಇವಾಗ ಫಾರ್ಮರ್ನ ಇಂಟರ್ವ್ಯೂ ಮಾಡ್ತಾ ಇರ್ತೀವಿ, ಒಂದು ಬೆಳೆ ಹಾಕಿದ್ರೆ ಅದು ಎಷ್ಟು ಬಂಡವಾಳ ಆಯಿತು, ಮಾರ್ಕೆಟ್ 1000 ರೂಪಾಯಿ ಹೋದ್ರೆ ಎಷ್ಟು ಲಾಭ ಬಂತು, ಈ ವಿಷಯಗಳನ್ನ ಮಾತ್ರ ಎಲ್ಲರೂ ಹೇಳ್ತಾರೆ. 1000 ಬಾಕ್ಸ್ ಕೊಯ್ದ್ರೆ 300 ರೂಪಾಯಿ ಹೋದ್ರೆ 3 ಲಕ್ಷ ಆಯಿತು, ಈ ಥರ ವಿಚಾರಗಳು ಎಲ್ಲ ಹೇಳ್ತಾರೆ. ಮತ್ತು ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಈ ರೀತಿ ಕೃಷಿಯನ್ನು ವಿಶೇಷವಾಗಿ ಮಾಡಿರ್ತಕ್ಕಂಥ ಕೃಷಿನ ನಮ್ಮ ವೀಕ್ಷಕರ ಪರಿಚಯ ಮಾಡ್ಕೊಳ್ಳೋಣ. ಇದರಿಂದ ನಮ್ಮ ಸುಮಾರು ಜನ farmers ನೋಡ್ಬೋದು. ಇದರಲ್ಲಿ ಒಬ್ಬರ ರೈತರಿಗೆ ಅದು ಯೂಸ್ ಆದರೆ ಈ ಇನ್ಫಾರ್ಮೇಷನ್ನು ಅದಕ್ಕಿಂತ ಖುಷಿ ನಮಗೆ ಮತ್ತೊಂದಿಲ್ಲ. ಈ ವಿಡಿಯೋ ಇದೇ ಥರ ಕೃಷಿ ಸಮೇತ ವಿಡಿಯೋಗಳನ್ನ ನಾವು ಕಂಟಿನ್ಯೂಸ್ ಮಾಡ್ತಾ ಇರ್ತೀವಿ. ಅಂದರೆ ಇದರಲ್ಲಿ ನೀವು ನಮಗೆ ಪ್ರೋತ್ಸಾಹ ಕೊಡಬೇಕು, ಅಟ್ಲೀಸ್ಟ್ ಒಂದು ಲೈಕ್ ಬಟನ್ ಒತ್ತಿ, ಅಥವಾ ಇನ್ನೂ ವಿಡಿಯೋ ಚೆನ್ನಾಗಿ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ. ಇದೇ ರೀತಿ ಕೃಷಿ ಸಮ್ಮತ ವಿಡಿಯೋಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತಾ ಇರೋಣ. ಅಲ್ಲಿವರೆಗೂ ನಮ್ಮ ನೀವು ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಮತ್ತು ಈ ಕೃಷಿನಲ್ಲಿ ವಿಶೇಷವಾಗಿ ನೀವು ಮಾಡಿರ್ತಕ್ಕಂಥದ್ದೆಲ್ಲ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ತಳಿಯ ಆಯ್ಕೆ. tomato ನಿಮ್ಮ ಲೋಕಲ್ ಮಾರ್ಕೆಟಲ್ಲಿ ಕೆಲವು ನಾರ್ತ್ ಕರ್ನಾಟಕದಲ್ಲಿ ಹೋದಾಗ ಈ ವೆರೈಟಿಗಳಿರೋದಿಲ್ಲ. ಮತ್ತು ನಮ್ಮ ಕಡೆ ಬಂದಾಗ ಬೆಸ್ಟ್ ವೆರೈಟಿ ಯಾವುದು, ಎಕ್ಸ್ಪೋರ್ಟ್ ಯಾವುದು. ಈಗ ನಾವು ಕೋಲಾರ ರೀಜನಲ್ಲಿ ಇರೋದ್ರಿಂದ ಏನಾಗುತ್ತೆ, ಇಲ್ಲಿ ಎಕ್ಸ್ಪೋರ್ಟ್ ಕ್ವಾಲಿಟಿ ಕೇಳ್ತಾರೆ. ಬೇರೆ ಕಡೆ ಯಾವ ಹಣ್ಣು ಎಕ್ಸ್ಪೋರ್ಟ್ ಚೆನ್ನಾಗಾಗುತ್ತೆ ಅಂತ. ಬೇಸಿಗೆನಲ್ಲಿ ಬಾಹು, ಸಾವು, ಜೈವು ಅಂತ ಸುಮಾರಿದೆ. ಮತ್ತು ಹೈಬ್ರಿಡಲ್ಲಿ ಅವಿರಾಜು, ಮತ್ತು ಇನ್ನೊಂದು ಯಾವ್ದು ಸರ್ ಅದು,
6242.
6242.
ಚಾಮ್ 33.
ಈ ರೀತಿ ಚಾಮ್ 33, ಇದು ವೈರಸ್ ಫ್ರೀ ಅಂತ ಇತ್ತೀಚೆಗೆ ಬಂದಿದೆ. ಈ ಥರ ವೆರೈಟಿಗಳಿದೆ. ಆದ್ರಿಂದ ತಳಿ ಆಯ್ಕೆ ಮಾಡಬೇಕಾದ್ರೆ farmers ತುಂಬ ಎಚ್ಚರ ವಹಿಸಿ ಗಮನಿಸಬೇಕು. ಮತ್ತು ನಾವು ಲೋಕಲಲ್ಲಿ ಅವೈಲಬಿಲಿಟಿ ಇಲ್ಲದೆ ಮಾರ್ಕೆಟನ್ನು ತಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಮತ್ತು ಅದರಲ್ಲಿ ಎಡವೋದು, ಮತ್ತು ಮಾರ್ಕೆಟ್ ತೊಗೊಂಡೋಗಿ ಅದಕ್ಕೆ ಡಿಮ್ಯಾಂಡ್ ಇಲ್ಲದೆ ಇರೋದು, ಈ ಎಲ್ಲ ಮಾಹಿತಿಗಳೂ ಇರುತ್ತೆ. ಅಂದರೆ ಎಲ್ಲ ನೀವು ಕಲೆಕ್ಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಸುಮಾರು farmers ಹೇಳ್ತಾರೆ, <clears throat> sir ನಾವು ಆ ವೆರೈಟಿ ಬರ್ದಿದ್ದೀವಿ, ನಮ್ಮ ಕಡೆ ಇದಕ್ಕೆ ಡಿಮ್ಯಾಂಡ್ ಇಲ್ಲ, ಈ ರೀತಿ ಎಡವೋದು ಸಹಜ. ಅದರಿಂದ tomato ಒಂದೇ ಅಂತಲ್ಲ, ಯಾವುದೇ ಬೆಳೆ ಮಾಡಬೇಕಾದ್ರೂ ನೀವು ಮಾರ್ಕೆಟ್ನ ಫಸ್ಟ್ ಸ್ಟಡಿ ಮಾಡಿ, ನಮ್ಮ ಕೆಪಾಸಿಟಿ ಯಾವುದಿದೆ, ಲೋಕಲಲ್ಲಿ ಮಾರ್ಕೆಟಲ್ಲಿ ಕೆಪಾಸಿಟಿ ಯಾವುದಿದೆ, ಈ ಎಲ್ಲ ಮಾಹಿತಿಗಳನ್ನ ಸಂಗ್ರಹಿಸಿ ನೀವು ಒಂದು Agriculture ಫೀಲ್ಡ್ಗೆ ಇಳಿಬೇಕಂತ ನಾನು ಅನುಭವದ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕೆಂದರೆ ಸುಮಾರು ಜನ farmers ಎಡವುತ್ತಾ ಇರ್ತಾರೆ, ತಳಿಯ ಸಹ ಆಯ್ಕೆನಲ್ಲಿ ಎಡವುತ್ತಾರೆ ಮತ್ತು ಇದರಲ್ಲಿ ಎಡವುತ್ತಾರೆ. ಆದ್ದರಿಂದ ಇದನ್ನು ಮೇಯ್ನ್ ಪಾಯಿಂಟ್ ಇದನ್ನು ಗಮನಿಸಬೇಕು. ನೀವು ಕೃಷಿಗೆ ಇಳಿಯೋದಕ್ಕೆ ಮುಂಚೆ ಬರೀ ಯೂಟ್ಯೂಬ್ ಮಾತ್ರ ನೋಡಿ Agriculture ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಸುಮಾರು ಜನ ಕೈ ಸುಟ್ಕೊಂಡಿರ್ತಾರೆ. ಕೆಲವರು ಯೂಟ್ಯೂಬರ್ಗಳು ಏನು ಮಾಡ್ತಾರೆ ಅಂದರೆ, ಒಂದು ಬೆಳೆ ಮಾಡಿದ್ರು 4 ಲಕ್ಷ 5 ಲಕ್ಷ ಅಂತ ಇನ್ಕಮ್ ಬಂದ್ಬಿಡ್ತು ಅಂತ ಹೇಳ್ತಾರೆ, ಮೇಯ್ನ್ ತಮ್ಮನೇಲಲ್ಲಿ ಅಟ್ರಾಕ್ಷನ್ ಮಾಡೋದಕ್ಕೆ ವ್ಯೂಸ್ಗೋಸ್ಕರ. ಆದರೆ ನಮ್ಮ ಚಾನಲಲ್ಲಿ ನಿಜವಾದ ಸತ್ಯವಾದ ಮಾಹಿತಿ, ನಿಖರವಾದ ಮಾಹಿತಿನ ಕೊಡೋದಕ್ಕೆ ಇಷ್ಟಪಡ್ತೀವಿ. ನೇರ ದಿಟ್ಟ ನಿರಂತರ ಅಂತ ಹೇಳ್ತಾರಲ್ವ, ಆ ಥರ ಮಾಹಿತಿ ಕೊಡ್ತೀವಿ. ಈ ರೀತಿ ಮಾಹಿತಿ ಕಂಟಿನ್ಯೂ ಮಾಡ್ತಾ ಇರ್ಬೇಕಂದ್ರೆ ನಿಮ್ಮ ಪ್ರೋತ್ಸಾಹ ಕೂಡ ನಮ್ಮ ಚಾನಲ್ಗೆ ಅಷ್ಟೇ ಮುಖ್ಯ. ಇದೇ ರೀತಿ ಪ್ರೋತ್ಸಾಹ ಕೊಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೃಷಿ ವಿಡಿಯೋಗಳನ್ನ ಮಾಡ್ತಾ ಇರೋಣ. ಅಲ್ಲಿವರೆಗೂ ನಾವು ನಮಸ್ಕಾರ ಎಲ್ರಿಗೂ. ಕಟ್. ನೀವು ತಿನ್ನೋದನ್ನ ವಿಡಿಯೋ ಮಾಡ್ಕೊಂಡು.